ನನಗೆ ಧೈರ್ಯ ಅಂದರೆ ನವೀನ್ ಪಡೀಲ್ಗೆ ಸ್ಕ್ರಿಪ್ಟ್ ಬರೆಯಲಿಕ್ಕೆ ಬಹಳ ಈಸಿ.
ಹ್ಮ್. ಯಾಕೆ?
ನವೀನ್ ಪಡೀಲ್ಗೆ ಯಾವ ಪಾತ್ರ ನಾನು ಆಲೋಚನೆ ಮಾಡಿಕೊಂಡು ಬರೀತೀನಲ್ಲ ನಾನು ಅವನಿಗಾಗಿ, ಅವನ ಬಾಡಿ ಲ್ಯಾಂಗ್ವೇಜ್ ಮತ್ತು ಅವನ ಶೈಲಿ, ಆವಾಗ ನನಗೆ ಪಾತ್ರಗಳು ಈಸಿಯಾಗಿ ಸಿಗ್ತದೆ.
ಓಕೆ.
ಅವನಿಗೆ ಬರೆದ್ರೆ ಅದನ್ನು ಜೀವಂತ ಮಾಡ್ತಾನೆ ಅವ.
ಓಕೆ.
ಅದು ಮುದುಕ ಆಗಲಿ, ಮುದುಕಿ ಆಗಲಿ, ಬೇಗ ಚಿಕ್ಕ ಹುಡುಗ ಆಗಲಿ, ಅಂದರೆ ಅವ್ನು ಬರೀಲಿಕ್ಕೆ ಸುಲಭ ನನಗೆ ಅದು.
ಓಕೆ. ಓಕೆ. ಹ್ಮ್. ಓಕೆ.
ನನಗೆ ಧೈರ್ಯ ಅಂದರೆ ಅವ್ನು ಮಾಡ್ತಾನೆ ಅವ, ಅಂಥ ಕಲಾವಿದ ಅವ.
ಓಕೆ. ರೈಟ್.
ಮತ್ತು ಭೋಜರಾಜ್ನನ್ನು ನಾನು ಅವನ ಬಾಡಿ ಲ್ಯಾಂಗ್ವೇಜ್ ಏನಿದೆ, ಅರವಿಂದ್ ಬೋಳಾರಿದ್ದು ಬಾಡಿ ಲ್ಯಾಂಗ್ವೇಜ್ ಏನಿದೆ, ಅವರು ಮಾಡುವ ಸ್ಟೈಲು, ಅಂಥದ್ದೇ ಪಾತ್ರ ತಲೆಗೆ ಬರೋದು.
ಹ್ಮ್. ಓಕೆ.
ಅದು ಯಾವುದೋ ಪಾತ್ರವನ್ನು ನೋಡಿರ್ತೇನೆ, ಇದು ನಾನು ಈ ಪಾತ್ರವನ್ನು ಭೋಜನ ಮಲ್ಪವಲ್ಲಿ ಅಂತ ಆವಾಗಲೇ ತಲೆಗೆ ಬಂದಿರ್ತದೆ.
ಓಕೆ.
ಬಾಲಣ್ಣ ಅಂತ ಒಂದು ಪಾತ್ರ ಬಂತು ದೇವರ ದಿಲ ಕಾಪ್ನಲ್ಲಿ, ಭಾಳ ಚೆನ್ನಾಗಿ ಮಾಡಿದ್ದಾನೆ ಯಾರು, ಭೋಜ.
ಹಾ. ಹಾ. ಹಾ.
ಅದು ನಮ್ಮ ಮನೆ ಹತ್ರ ಒಂದು ಬಾಲಣ್ಣ ಅಂತ, ಅವರು ನೆಲದಲ್ಲಿ ಇರುವುದಿಲ್ಲ, ಅವರು ಮುಂಡು ಕಟ್ಟಿಕೊಂಡು ಇಲ್ಲಿಂದ ಅವರು ಶರವೇಗ ಅಂತ ಹೇಳ್ತಾರಲ್ಲ, ಗಡಂಗಿಂದ ಹೊರಗೆ ಬರುವಾಗ ಮೆಲ್ಲ ಬರ್ತಾರೆ, ಅಲ್ಲಿಂದ ಸ್ಟಾರ್ಟ್ ಆದರೆ ಅದು ಮನೆ ತನಕ ಅಷ್ಟೇ ಸ್ಪೀಡ್ ಅದು.
ಹಾ. ಹ್ಮ್. ಹ್ಮ್. ಓಕೆ.
ಅಂದರೆ ನಿಂತರೆ ಬೀಳ್ತಾರೆ ಅವರು, ಆ ಸ್ಪೀಡಲ್ಲಿ ಹೋದರೆ ಮನೆಗೆ ಮುಟ್ತಾರೆ ಅವರು.
ಓಕೆ.
ಆ ಪಾತ್ರ ನನಗೆ ಇದನ್ನು ನಾನು ಭೋಜನ ಹತ್ರ ಮಾಡಿಸ್ಬೇಕಂತ ಬಾಲಣ್ಣ ಪಾತ್ರ ಬಂತದ್ದು.
ರೈಟ್.
ಭಾಳ ಸೂಪರಾಗಿ ಮಾಡಿದ್ದೇನೆ. ಆ ವ್ಯಕ್ತಿಯನ್ನು ನಾನು ತೋರಿಸಿದ್ದೇನೆ ಅವನಿಗೆ.
ಓಕೆ. ಅಲ್ಲ, ನೀವು ಇದು ಇದು ಹೇಳುವಾಗ ನಂಗೆ ಯಾವ್ದು ನೆನಪಾಯ್ತು ಗೊತ್ತಾ?
ಹಾಂ ಹ್ಞೂ
ಆ ವಿಮಾನದಲ್ಲಿ ಹೋಗೋದು, ನಿಮ್ಮ ನಿಮ್ಮ ದೋಸ್ತಿ ಯಾರು ಜುಂಜುನ್ವಾಲ ಅಂತೆ, ಅವನ್ ಪೈಲಟ್ ಅಂತೆ, ಅವನ್ ಮೇಲೆ ಹಾರಿಸಿದ ಅಂತೆ, ನೀನ್ ಇಲ್ಲೇ ನನ್ ಪಕ್ಕ ಕೂತ್ಕೊ. ಏನ್ ಐಕಾನಿಕ್, ಎಷ್ಟು ಪಂಚ್ ಅಂತಂದ್ರೆ ಎಷ್ಟು ಹೊತ್ತಿಗೂ ಅದನ್ನ ನೋಡಿದ್ರೆ ನಮ್ಗೆ ಮತ್ತೆ ಮತ್ತೆ ನೋಡ್ಬೇಕು ಅಂತ ಅನ್ಸುತ್ತೆ.
ಹೌದು, ಅದು ಸ್ಕ್ರಿಪ್ಟೆಡ್, ಅದು ಅದು ಸ್ಕ್ರಿಪ್ಟೆಡ್.
ಒಂದ್ ಕಾಲ ಇತ್ತು ಸರ್, ಏನಂತಂದ್ರೆ ಆಗ ಇಷ್ಟೆಲ್ಲ ಮೊಬೈಲ್ ಎಲ್ಲ ಇರ್ಲಿಲ್ಲ.
ಹಾಂ ಹ್ಞೂ
ನಿಮ್ಮ ನಾಟಕಗಳ ಸಿಡಿಗಳನ್ನ ಈ ಫಾರಿನಿಗೆ ಹೋಗುವವರೆಲ್ಲ ಇಷ್ಟಿಷ್ಟು ತಗೊಂಡು ಹೋಗ್ತಾ ಇದ್ರು, ಅವ್ರಿಗೆ ಅದೇ ಎಂಟರ್ಟೈನ್ಮೆಂಟ್ ಅಂತೆ.
ಹ್ಞೂ ಹೌದೌದು. ಅದು ಕಾಪಿ ಕಾರ್ಡ್ ಹಿಟ್ಸ್ ಅಂತ ಎಲ್ಲ ಕ್ಯಾಸೆಟ್ಸ್ನ ಅಂಗಡಿನವರು ಕಾಪಿ ಕಾರ್ಡ್ ಹಿಟ್ಸ್ ಅಂತ ಒಂದು ಇಷ್ಟು ದೊಡ್ಡ ಪ್ಯಾಕ್ ಮಾಡಿದರು ಅವರು.
ಓಕೆ.
ಟೋಟಲ್ ಎಲ್ಲ ನನ್ನ ಡ್ರಾಮಾ ಮತ್ತು ಇದು audio Audio C D ಅದನ್ನೆಲ್ಲ ಒಂದು ಪ್ಯಾಕ್ ಮಾಡಿ ಇಡ್ತಿದ್ರು, ಅದನ್ನೇ ಕೊಂಡೋಗ್ತಿದ್ರು ಎಲ್ಲ.
okay. ಹ್ಮ್.
ಮತ್ತು ನನಗೆ ಫೋನ್ ಮಾಡಿದೆ ಎಲ್ಲಿ ಸಿಗ್ತದೆ ಅಂತ.
Okay. Okay.
ಆವಾಗ ನಾನು ಶಿವಮ್ಗ ಅಲ್ಲಿ ಎಲ್ಲ ಸಿಗ್ತದೆ ಕೊಂಡೋಗಿ ಅಂತ ಹೇಳ್ತಾ ಇದ್ದೆ ನಾನು.
Okay. Okay.
ಅದು ಅವರಿಗೆ ಒಂದು ಒಬ್ಬ ಮುಸ್ಲಿಂ ಹೆಂಗಸು ಮತ್ತು ಅವರ ಮಗ ಬಂದ, ಮನೆಗೆ ಬಂದರು.
ಹ್ಮ್. ಹ್ಮ್. ಹ್ಮ್.
ಅಂದರು ನಂಗೆ ಗೊತ್ತೇ ಇಲ್ಲ ಬಸವೆಯವರು, ಅವ್ರಿಗೆ ಕೇಳಿದರೆ ಗೊತ್ತಾಗ್ತದೆ ಅವರಿಗೆ.
ಹ್ಮ್. ಓಕೆ.
ಒಂದು ಏನು ಏನು ಬಂದದ್ದು ಅಂತ ಕೇಳಿದರು. ನನ್ನ ಮಗ ಅವ ಗಲ್ಫಿಗೆ ಒಳ್ಳೆ ಕೆಲಸ ಉಂಟು, ಅವನಿಗೆ ಹೋಮ್ ಸಿಕ್, ಅವನಿಗೆ ಹೋದ ಕೂಡಲೇ ಅವನಿಗೆ ಹಿಂದೆ ಬರಬೇಕು.
ಓಕೆ. ಹಾ. ಓಕೆ.
ನಾನು ವಾಪಸ್ ನನ್ನ ಕಾವಲೆ ಉಡೆ ನಾನು ವಾಪಸ್ ಬಂಡೆ.
ಹ್ಮ್.
ನಾನು ಹತ್ರ ಮಾತಾಡಿದೆ. ನಾನು ಮಾತಾಡಿ ಮಾತಾಡಿ ನನ್ನ ದೊಡ್ಡ ಅಭಿಮಾನಿ ಅವ.
ಓಕೆ.
ಅದಕ್ಕೆ ತಾಯಿ ಕರ್ಕೊಂಡು ಬಂದರು, ನೀವು ಸ್ವಲ್ಪ ಹೇಳಿ ಅವನಿಗೆ ಒಳ್ಳೆ ಕೆಲಸ ಬಿಟ್ಟು ಅವನು ನಿಲ್ಲುವುದಿಲ್ಲ ಅಲ್ಲಿ ಅಂತ.
ಓಕೆ. Okay. ಓಕೆ.
ನಾನು ಒಂದು ಇಷ್ಟು ಕ್ಯಾಸೆಟ್ಸ್ ಎಲ್ಲ ಇತ್ತು ನಂದು ಮನೆಯಲ್ಲಿತ್ತು, ಇದು ಇಟ್ಕೊಂಡು ಹೋಗು ಅಂತ ಹೇಳಿದೆ.
ಓಕೆ. ಓಕೆ. ಓಕೆ.
ನೋಡಿದೆ, ಎಲ್ಲ ನೋಡಿದೆ, ಓ ಇದಿಲ್ಲ ಇದಿಲ್ಲ ಇದು ಸಹ ಇದಿಲ್ಲ, thanks thanks ಅಂತ ಹೇಳಿದೆ.
Okay. ಓಕೆ.
ಆಮೇಲೆ ನೋಡು ನಿಮಗೆ ಬೇಸರ ಆದಾಗ ಇದನ್ನು ನೋಡು ನೀನು ಅಲ್ಲಿ ಹೇಳಿದೆ.
Okay.
ಆಮೇಲೆ ನಂಬಲಿಕ್ಕಿಲ್ಲ ಅವಿನಾಶ್, ಅವ ಐದು ವರ್ಷದ ನಂತರ ಅವನೇ ಬಂದ.
ಓಕೆ.
ಸರ್ ನಾನು ಗಲ್ಫ್ಡ್ ಉಂತಾಯಿ ನೀರು ನಂಗೆ ಬೇಜಾರಾನಾಗೆ ಅನವಿನ್ ತೂಪಿನಿ ಹೆಂಗೆ ಮರೆತು ಬಂದಿತ್ತು.
ಓಕೆ.
ನಾನು ರಾತ್ರಿ ಲಂಚ್ ಐನ್ ತೂಪಿನ ತೂಪಿನ ಐದು ಬಕ್ಕ ಜೆಪ್ಪುನು ಪಕ್ಕ ಮನದಾನಿ ಕೆಲಸ ಹೆಂಗೆ ಗೊತ್ತಾವಜಿ ಟೈಮ್ ಪೋಯಿನ ಓದೋದು ಗೊತ್ತಾಗಲಿಲ್ಲ ನನಗೆ.
ಹ್ಮ್ ಹ್ಮ್
ಆಮೇಲೆ ಅದನ್ನೇ ನೋಡಿ ನಾನು ಎಷ್ಟು ವರ್ಷ ಅಲ್ಲೇ ಇದ್ದೆ, ನಾನು ಬರಲಿಲ್ಲ.
ನೋಡಿ
ನನ್ನ ತಾಯಿಗೆ ಭಾಳ ಖುಷಿ ಆಯಿತು ಅಂತ ಹೇಳಿ ನೋಡಿ ಅಲ್ಲ.
ನೋಡಿ, ಇಂಥ ಲಕ್ಷ ಲಕ್ಷ ಅಭಿಮಾನಿಗಳನ್ನ ನೀವು ಸಂಪಾದನೆ ಮಾಡಿದ್ದೀರಿ.
ಮನೆ ತುಂಬ ಬಂದಿದ್ದಾರೆ, ತುಂಬ ಬಂದಿದ್ದಾರೆ
ಒಂದು ಅಂದಾಜಿಗೆ ಒಂದು ಹದಿನೈದು ಸಾವಿರ ಶೋಸ್ ಆದ್ರೂ ನೀವು ಮಾಡಿರ್ಬೋದು, ಹದಿನೈದು ಸಾವಿರ ವೇದಿಕೆಗಳನ್ನ ನೀವು ಹತ್ತಿರ್ಬೋದು.
ಖಂಡಿತ. ಹೌದು, ಹಾಂ,
ನೀವು ಅಟ್ಲೀಸ್ಟ್ ಕರಾವಳಿ ಭಾಗದಲ್ಲಂತೂ ನೀವು ಹೋಗದ ಊರುಗಳಿಲ್ಲ, ಹೋಗದ ಕೇರಿಗಳಿಲ್ಲ, ಒಂದು ದೈವಸ್ಥಾನಗಳು, ದೇವಸ್ಥಾನಗಳು, ಭಜನಾ ಮಂದಿರಗಳು ಅಷ್ಟು ಕಡೆ ನೀವು ಹೋಗಿದ್ದೀರಿ.
ಇಲ್ಲ, ಹೌದು ಹೌದು, ಎಲ್ಲ
ನೀವೇ ಹೇಳೋ ಹಾಗೆ ನಿಮ್ಮನ್ನ ಬೆಳೆಸಿದ್ದು ಸರ್ವಧರ್ಮದ ಕಲಾಭಿಮಾನಿಗಳು. ಈ ಅಭಿಮಾನಿಗಳ ಪರಾಕಾಷ್ಠೆ ಅಂತ ಇರುತ್ತೆ ನೋಡಿ ಸರ್.
ಹಂಡ್ರೆಡ್. ಹೌದು ಹೌದು,
ಸೊ ಆ ಒಂದ್ ಎರಡು ಮೂರು ಸಂಗತಿಗಳನ್ನ ನೆನ್ಪು ಮಾಡ್ಕೋಬೋದಾ?
ತುಂಬ ಇದೆ ಅವಿನಾಶ್. ಅಂದರೆ ಅವರಿಲ್ಲದೆ ನಾವಿಲ್ಲ. ನಮ್ಮನ್ನು ಬೆಳೆಸಿದವರೇ ಅವರು, ನಮ್ಮನ್ನು ಸಾಕಿದವರೇ ಅವರು. ನಮ್ಮ ನಾವು ಯಾವಾಗಲೂ ಹೇಳೋದುಂಟು, ನಮ್ಮ ಅನ್ನದ ಬಟ್ಟಲು ಅವರು ಅಂತ.
ಕರೆಕ್ಟ್,
ಖಂಡಿತ ವ್ಯವಸ್ಥಾಪಕರು ಮತ್ತು ಅಭಿಮಾನಿಗಳು.
ನಿಜ
ಇವತ್ತು ನಾನು ಊಟ ಮಾಡ್ತೇನೆ, ಅವರ ಹೆಸರಲ್ಲೇ ಊಟ ಮಾಡೋದು ನಾನು.
ನಿಜ,
ಅದು ಎಲ್ಲಿ ಬೇಕಾದರೂ ಹೇಳ್ತೇನೆ ನಾನು.
ಓಕೆ,
ಅಷ್ಟೇ ಪ್ರೀತಿ ತೋರಿಸ್ತಾರೆ.
ಕರೆಕ್ಟ್.
ಅಂದರೆ ನಾವು ನಮಗೆ ನಮ್ಮ ತಲೆಯಲ್ಲಿ ಬರಬಾರ್ದು ನಾನೊಬ್ಬ ದೊಡ್ಡ ಕಲಾವಿದ ಅಂತ. ನಾನು ಸಾಮಾನ್ಯನಲ್ಲಿ ನಾನೊಬ್ಬ, ನನ್ನ ಟ್ಯಾಲೆಂಟ್ ಅದು ದೇವರು ಕೊಟ್ಟದ್ದು, ನನ್ನ ಸೊತ್ತಲ್ಲ ಅದು.
ಹ್ಮ್ ಅದಕ್ಕೆ ನೀವು ಇಲ್ಲಿದ್ದೀರಿ ಈಗ. ಹ್ಮ್ ಹ್ಮ್
ಹಾಂ ಹಾಂ ನನ್ನ ಸೊತ್ತಲ್ಲ ಅದು. ಒಂದು ಕಲಾವಿದ ಅದನ್ನು ಯಾವಾಗಲೂ ಆಲೋಚಿಸಬೇಕು.
ಕರೆಕ್ಟ್
ನಾನು ದೊಡ್ಡ ಆರ್ಟಿಸ್ಟ್, ನಾನು ಪದ್ಯವೇ ಹೇಳ್ತೇನೆ, ಬರೀತೇನೆ, ಆ್ಯಕ್ಟ್ ಮಾಡ್ತೇನೆ, ಡೈರೆಕ್ಷನ್ ಮಾಡ್ತೇನೆ, ಅದು ನನಗೆ ಗೊತ್ತೇ ಇರಬಾರ್ದು. ಅದು ಅದು ಆಗ್ತಾ ಹೋಗ್ಬೇಕು.
ಕರೆಕ್ಟ್ ಕರೆಕ್ಟ್
ಅದರಿಂದ ಜನರಿಗೆ ಹತ್ತಿರ ಆಗಬೇಕು. ಮತ್ತು ಜನರು ಪ್ರೀತಿಸಿ ನಮ್ಮ ಹತ್ರ ಬರುವಾಗ ನಮ್ಮ ನಾವು ಅವರಿಗೆ ಪ್ರೀತಿ ತೋರಿಸದಿದ್ದರೆ ಅದು ಒಂದು ಭಾಳ ದೊಡ್ಡ ದ್ರೋಹ ಅದು.
ನಿಜ.